V-cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನೀಗ ನೀವು ರೊಟ್ಟಿ ಏನಾದರೂ ಮಾಡೋದಾದರೆ ಅದಕ್ಕೆ ಬಾಳೆ ಎಲೆ ಅಥವಾ ತಟ್ಟಲಿಕ್ಕೆ ಉಪಯೋಗಿಸ್ತೀರಲ್ಲ, ಅದ್ರ ಬದಲು ನಾನೀಗ ಒಂದು ಸುಲಭದ ಉಪಾಯ ಹೇಳ್ಕೊಡ್ತೀನಿ ನಿಮಗೆ. ಈ ನಂದಿನಿ ಪ್ಯಾಕೆಟ್ ಏನು ಬರುತ್ತಾ ಹಾಲು, ಅದರದ್ದು 1 ಲೀಟ್ರ್ ಪ್ಯಾಕೆಟನ್ನು ತಗೊಳ್ಳಿ. ಅದನ್ನು ಈ ಥರ ಕಟ್ ಮಾಡಿ, ಇಲ್ಲಿ ಮಧ್ಯೆ ಓಪನ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲೂ ಸಹ ಈ ಥರ ಓಪನ್ ಮಾಡಿಬಿಟ್ರೆ, ಕಟ್ ಮಾಡಿಕೊಂಡ್ರೆ ನೋಡಿ ಇಷ್ಟು ದೊಡ್ಡದೊಂದು ಪ್ಲಾಸ್ಟಿಕ್ಕು ತಯಾರಾಯಿತು. ಇದನ್ನು ನಾವು ಎಂತ ಮಾಡಬೇಕು ಅಂದರೆ, ಇಲ್ಲಿ ನೋಡಿ ಚೆನ್ನಾಗಾಯಿತು. ಇದನ್ನು ಪ್ರತಿ ಹೀಗೆ ಇಟ್ಕೊಂಡ್ರೆ ನಾವು ಯಾವಾಗಲೂ ಇದನ್ನು ರೊಟ್ಟಿ ಮಾಡಲಿಕ್ಕೆ, ಆಮೇಲೆ ಹಪ್ಪಳ ಮಾಡಲಿಕ್ಕೆ, ಏನಕ್ಕಾದರೂ ಮತ್ತು ತರಕಾರಿ ಹೆಚ್ಚಿದ್ದು ಸಿಪ್ಪೆ ಹಾಕಲಿಕ್ಕೆ, ಇಂಥದಕ್ಕೆಲ್ಲ ಸಹ ನಾವು ಇದನ್ನು ಉಪಯೋಗಿಸ್ಬೋದು. ಮತ್ತು ಇದು ನೋಡಿ, ಇದು ತುಂಬ ತೆಳುವು ರೊಟ್ಟಿ ಇದು ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾನು ನಮ್ಮನೇಲಿ ಬಾಳೆಲೆ ಇದ್ದರೂ ಸಹ ತರಲಿಕ್ಕಾಗೋದಿಲ್ಲ, ರೊಟ್ಟಿ ಮಾಡುವಾಗೆಲ್ಲ ತರಲಿಕ್ಕಾಗೋದಿಲ್ಲ ಬೆಳಿಗ್ಗೆ ಹೋಗಿ. ಅದಕ್ಕೋಸ್ಕರ ನಾನು ಎಂತ ಮಾಡ್ತೀನಿ ಅಂದರೆ, ಈ ಥರ ನಂದಿನಿ ಪ್ಯಾಕೆಟನ್ನು ಒಂದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದು ನಿಮಗೆ ಪದೇ ಪದೇ ಸಿಗಲ್ಲ ಅನ್ನಂಗಿದ್ರೆ ನೀವು ಇದನ್ನೇ ತೊಳೆದು ಇಟ್ಕೊಬೋದು. ತೊಳಿಲಿಕ್ಕೂ ಸಹ ತುಂಬ ಸುಲಭ ಇದು. ಮತ್ತು ಏನಾದರೂ ತೆಳುವು ಏನಾದರೂ ಮಾಡೋದಾದರೂ ಸಹ ಎಲ್ಲದಕ್ಕೂ ಇದು ತುಂಬ ಚೆನ್ನಾಗಾಗತ್ತೆ. ಇದೊಂದು ಐಡಿಯಾ, ಅಡುಗೆ ಮನೆ ಟಿಪ್ಸ್ ಇದು. ಈ ಥರ ನಂದಿನಿ ಪ್ಯಾಕೆಟು, ಇದು ರೆಡ್ಡು ಆಗಬೇಕು ಅಂತೇನಿಲ್ಲ, ಬ್ಲೂ ಆದರೂ ಸಹ ಆಗತ್ತೆ. ಯಾವುದಾದ್ರೂ ಒಟ್ಟಿನಲ್ಲಿ ಇದು ಹರಿಯೋದು ಇಲ್ಲ. ಎಷ್ಟು ಟೈಮ್ ಬೇಕಾದರೂ ಇದನ್ನು ಇಟ್ಕೊಂಬ, ಹಾಳಾಗೋ ತನಕ ಇದನ್ನು ಇಟ್ಕೊಬೋದು. ನೆಕ್ಸ್ಟ್ ಮತ್ತೊಂದು ಪ್ಯಾಕೆಟ್ ಹೇಗೋ ಇರುತ್ತೆ, ಅದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಸರಿ, ಎಷ್ಟು ಬೇಕಾದರೂ ಉಪಯೋಗಿಸ್ಬೋದು. ನೋಡಿದ್ರಲ್ಲ ಆತ್ಮೀಯರೇ, ಇದು ಒಂದು ನಿಮಗೊಂದು ಸಲಹೆ. ತುಂಬ ಧನ್ಯವಾದಗಳು. ಆಮೇಲೆ ಇನ್ನಷ್ಟು ಮತ್ತಷ್ಟು ಈ ಥರ ನಾನು ಅಡುಗೆ ಟಿಪ್ಸು ಎಲ್ಲದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕೇನು ಮಾಡಬೇಕು ಅಂದರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. Thank you.